ನಗರದ ಶ್ರೀ ರಾಮಲಿಂಗ ಚೌಡೇಶ್ವರಿ ದೇವಸ್ಥಾನದ ಶ್ರೀ ಚೌಡೇಶ್ವರಿ ಅಮ್ಮನವರ ದೊಡ್ಡಕತ್ತಿ ಹಬ್ಬವನ್ನು ಹನ್ನೆರಡು ವರ್ಷಗಳು ತುಂಬಿದ ನಂತರ ಎರಡ್ ಸಾವಿರದ ಇಪ್ಪತ್ತೇಳಕ್ಕೆ ನಡೆಸಲು ನಿರ್ಧರಿಸಲಾಗಿದೆ ಎಂದು ದೇವಾಂಗ ಮಹಾಸಭಾದ ಯಜಮಾನ ಅಚ್ಗಾಳ್ ನಾಗರಾಜಪ್ಪ ತಿಳಿಸಿದ್ದಾರೆ. ನಗರದಲ್ಲಿ ಇಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಶ್ರೀ ಚೌಡೇಶ್ವರಿ ಅಮ್ಮನವರ ದೊಡ್ಡಕತ್ತಿ ಹಬ್ಬವನ್ನು ಕುಲಸ್ಥರು, ಶೆಟ್ಟಿಗಾರರು, ಕುಲಗುರುಗಳ ಅನುಮತಿ ಇಲ್ಲದೆ ಕುಲಸ್ಥರು ಮತ್ತು ಶೆಟ್ಟಿಗಾರರು, ಏಜೆಂಟರು ಟ್ರಸ್ಟ್ ಮೂಲಕವಾಗಿ ಎರಡ್ ಸಾವಿರದ ಇಪ್ಪತ್ತಾರರ ಫೆಬ್ರವರಿ ನಾಲ್ಕರಿಂದ ಹದಿಮೂರರವರೆಗೆ ದೊಡ್ಡಕತ್ತಿ ಹಬ್ಬ ತೀರ್ಮಾನಿಸಿರುತ್ತಾರೆ. ಆದರೆ ಈ ಟ್ರಸ್ಟ್ ಊರ್ಜಿತವಲ್ಲ. ನಮ್ಮ ಕುಲದ ಆಚಾರ ವಿಚಾರ ಪದ್ಧತಿಯಂತೆ ನಮ್ಮ ಕುಲ ದೇವತೆಯಾದ ಶ್ರೀ ಚೌಡೇಶ್ವರಿ ಅಮ್ಮನವರ ದೊಡ್ಡಕತ್ತಿ ಹಬ್ಬವನ್ನು ಹನ್ನೆರಡು ವರ್ಷಗಳು ತುಂಬಿದ ನಂತರ ಎರಡ್ ಸಾವಿರದ ಇಪ್ಪತ್ತೇಳಕ್ಕೆ ನಡೆಸಲು ನಿರ್ಧರಿಸಲಾಗಿದೆ ಎಂದು ಹೇಳಿದರು. ಆದ್ದರಿಂದ ಎಲ್ಲ ಕುಲ ಬಾಂಧವರು ಹಾಗೂ ಭಕ್ತಾದಿಗಳು ದೊಡ್ಡಕತ್ತಿ ಹಬ್ಬದ ಟ್ರಸ್ಟ್ ಸಮಿತಿಗೆ ಯಾವುದೇ ರೀತಿಯ ದೇಣಿಗೆ ನೀಡಬಾರದು ಎಂದು ತಿಳಿಸಿದ್ದಾರೆ.
ಇವರು ಕತ್ತಿ ಹಬ್ಬ ಮಾಡಲಿಕ್ಕೆ ಹೊರಟಿದ್ದದ್ದು ನಮ್ಮ ಜಾತ್ರೆಯಲ್ಲಿ ಒಡಕುಂಟಾಗಿ ಒಡಕುಂಟು ಮಾಡಿದ್ದು. ಈ ಸಂದರ್ಭದಲ್ಲಿ ನಮ್ಮ ಕುಲದ ಹಿರಿಯರು ಎಲ್ಲ ಸೇರಿಕೊಂಡು ಮಹಾಸಭೆಯನ್ನು ಕೂಗಿ ನಿನ್ನೆ ತಾನೇ ಅಧ್ಯಕ್ಷ ನಮ್ಮ ಕುಲದ ಪದ್ಧತಿಯಂತೆ ನೂತನವಾಗಿ ಯಜಮಾನರಾಗಿ ಎ ನಾಗರಾಜಯ್ಯನವ್ರನ್ನ ಆಯ್ಕೆ ಮಾಡಿದ್ದಾರೆ. ಇದಕ್ಕೆಲ್ಲ ಕುಲದ ಶೆಟ್ಟಿಗಾರರು, ಏಜೆಂಟರು, ಕುಲಸ್ಥರು, ಕುಲಗುರುಗಳದು ಎಲ್ಲರದು ಅನುಮತಿ ತಗೊಂಡು ನಿನ್ನೆ ಅವರು ನೂತನವಾಗಿ ಯಜಮಾನರಾಗಿ ಆಯ್ಕೆ ಆಗಿದ್ದಾರೆ. ಹಾಗಾಗಿ ಈ ಹಿಂದೆ ನಡೀತಾ ಇದ್ದಂಥ ಗೊಂದಲದಲ್ಲಿ ಇವರು ಟ್ರಸ್ಟ್ಗಳನ್ನ ಮಾಡಿಕೊಂಡು ಕುಲದ ಗುರುಗಳ ಅಪ್ಪಣೆ ಇಲ್ಲದೆ, ಕುಲಸ್ಥರ ಅಪ್ಪಣೆ ಇಲ್ಲದೆ ಕತ್ತಿ ಹಬ್ಬ ಮಾಡ್ಲಿಕ್ಕೆ ಕೊಟ್ಟಿದ್ದು ಎಲ್ಲ ತಪ್ಪು ಅಂತ ಸಹ ಹೇಳ್ತಾ ಅವರ ಕಮಿಟಿಗಳನ್ನೆಲ್ಲ ಇಂದಿನಿಂದ ಬರ್ಖಾಸ್ತು ಮಾಡಿದೆ. ಹಾಗಾಗಿ ಈ ಪತ್ರಿಕಾ ದೊಡ್ಡ ಕತ್ತಿ ಹಬ್ಬ ಅಂತ ಮಾಡಿಕೊಂಡು ಅವರೇ ಒಂದು ನಾಲ್ಕು ಜನ ಏನು ಹೆಸರು ಹೇಳಿದ್ರು ಅವರು
ಏನು ಕಮಿಟಿ ಹೆಸರೇನು? ಕಮಿಟಿ ಹೆಸರೇನು ಸರ್ ಅಂತ?
ದೇವಾಂಗ ದೊಡ್ಡ ಕತ್ತಿ ಹಬ್ಬ ಅಂತ
ದೊಡ್ಡ
ಟ್ರಸ್ಟ್.
ಅದ್ರದ್ದು ನಮಗೆ ಟ್ರಸ್ಟ್
ಸೇವಾ ಸಮಿತಿ ಅಂತ ಮಾಡ್ಕೊಂಡಿದ್ದಾರೆ.
ಟ್ರಸ್ಟ್ ಹೆಸರು ಶ್ರೀ ರಾಮಲಿಂಗ ಚೌಡೇಶ್ವರಿ ದೊಡ್ಡ ಕತ್ತಿ ಹಬ್ಬ ಸೇವಾ ಸಮಿತಿ.
ಸರ್, ಇವರು ಆ ಸ್ಟ್ರೆಸ್ ಮುಖಾಂತರ ಕತ್ತಿ ಹಬ್ಬ ಮಾಡೋದು ಮುಂದುವರೆದ್ರೆ ಏನ್ ನಿರ್ಧಾರ ತಗೊಂಡ್ರಿ ಸರ್ ನಿಮ್ಮ ಸಭೆಗೆ?
ಇದು ಆಗಲ್ಲ, ಆಗಲ್ಲ. ಸ್ಥಾನ ಖಾಲಿ, ಆ ಖಾಲಿಗೆ ಪೈಪೋಟಿ. ಅದಕ್ಕೋಸ್ಕರ ನಾನಾ ಹೆಸರುಗಳು ಈ ಥರ ಎಲ್ಲ ಇತ್ತು. ಆ ಗೊಂದಲದಕ್ಕೋಸ್ಕರ ನಾವು ಇದು ಅಂತಿಮ ಆಗಬೇಕು ಅಂತಂದರೆ ಮಹಾಸಭೆಯಲ್ಲೇ ತೀರ್ಮಾನ ಆಗಬೇಕು. ಅದಕ್ಕೆ ಮಹಾಸಭೆ ಇಟ್ಟು ತೀರ್ಮಾನ ತಗೊಂಡ್ವಿ. ಅವರು ತಾತ್ಕಾಲಿಕವಾಗಿ ಮಾಡೋಕ್ಕೆ ಹೋಗಿದ್ದಾರೆ, ಅದು ಸಲ್ಲಲ್ಲ. ನಾವು ಎಲ್ಲೂ ಅಷ್ಟೇ, ಯಾವುದೇ ಜನಾಂಗದಲ್ಲೂ ತಾತ್ಕಾಲಿಕ ಇಲ್ಲ. ಒಂದು ಎರಡು ದಿವಸ ಲೇಟ್ ಆದ್ರೂ ಪರ್ಮನೆಂಟಾಗಿ ಸಜೆಷನ್ನು ಜನಗಳ ಹತ್ರ ಮುಖಾಂತರ ತಗೊಂಡು ಮಾಡ್ತಾರೆ. ಇವಾಗ ಅದೇ ನಾವು ಮಾಡಿದ್ದೀವಿ.
ಸರ್, ಟ್ರಸ್ಟು ಊರ್ಜಿತ ಅಲ್ವಾ ಸರ್ ಅದು?
ಹಾಂ, ಊರ್ಜಿತ ಆಗಲ್ಲ
ಆ ಟ್ರಸ್ಟ್ ಮಾಡ್ಕೊಂಡಿದ್ದಾರಲ್ಲ.
ಸರ್, ಟ್ರಸ್ಟ್ ಮಾಡೋದಕ್ಕೆ ಕಾರಣ ಏನು ಸರ್? ಸರ್, ನಿಮ್ಮ ಸ- ಸಂಘ ಸಭೆನ ಸಡ್ಡೊಡೆದವರು ಸಪರೇಟ್ ಟ್ರಸ್ಟ್ ಮಾಡೋದಕ್ಕೆ.
ಸರ್. ಇವಾಗ ಟ್ರಸ್ಟ್ ಟ್ರಸ್ಟ್ ಮಾಡಿದ್ದಾರೆ.
ಹಾ.
ಅವ್ರಿಗೇನು ಅವರು ಆ್ಯಕ್ಚುಲಾಗಿ ಬಳಕೆ ದುರುಪಯೋಗ ಮಾಡ್ಕೊತಾರೆ ಹಣ.
ಹೌದು. ಅಲ್ಲ, ಕಾರಣ ಏನು ಪ್ರಮುಖವಾಗಿ ಏನೋ ನಿಮ್ಮ ನಿಮ್ಮನ್ನ ಸಡ್ಡೊಡೆದವರು ಟ್ರಸ್ಟ್ ಮಾಡ್ತಾರಂತ ಒಂದು ನಿರ್ಧಾರಕ್ಕೆ ಬರ್ಬೇಕಾದ್ರೆ ಕಾರಣ ಏನಂತ?
ಅದನ್ನ ನಮಗೆ ಗೊತ್ತಿಲ್ಲ, ಅವ್ರನ್ನೇ ಕೇಳಬೇಕು, ಅವ್ರನ್ನೇ ಕೇಳಬೇಕು.
ಹೌದು. ಏನಾದ್ರು ಇಂಟರ್ನಲ್ ಆಗಿ ಏನಾದ್ರು ನಿಮ್ಗೂ ಅವ್ರಿಗೆ ಏನಾದ್ರು?
ಇಲ್ಲ ಇಲ್ಲ, ಆ ಥರ ಏನೂ ಇಲ್ಲ, ಅವ್ರನ್ನೇ ಕೇಳಬೇಕು.
ಸರಿ ಸರ್. ಜನಾಂಗ ಒಂದೇ ಜನಾಂಗ ಆದ್ರೆ ಅವ್ರೆ ಅವ್ರಿಗೂ ನಮ್ಗೆ ಅದಕ್ಕೇನು ಗೊತ್ತಿಲ್ಲ.
ಪರಮೇಶ್ವರ, ನಿಮ್ಮೇನು?
ಮಾಡ್ಕೊಂಡು.